ನಗರದ ಎಪಿಎಂಸಿ ಮಾರುಕಟ್ಟೆಯ ಶ್ರೀ ವೆಂಕಟೇಶ್ವರ ಟ್ರೇಡರ್ಸ್ ಮಾಲೀಕ ಹಾಗೂ ಸಮಾಜ ಸೇವಕರಾದ ಕಣಜೇನಹಳ್ಳಿ ಸುರೇಶ್ ರವರು ವಿಜಯದಶಮಿ ಹಬ್ಬದಂದು ಭಕ್ತಿ ಭಾವಪೂರ್ಣವಾಗಿ ಆಯುಧ ಪೂಜೆಯನ್ನು ನೆರವೇರಿಸಿ, ಬಳಿಕ ಆಯುಧ ಪೂಜೆಯ ಅಂಗವಾಗಿ ದುಡಿಯುವಂತಹ ಹಮಾಲಿ ಕಾರ್ಮಿಕರಿಗೆ ಅನ್ನ ಸಂತರ್ಪಣೆ ನಡೆಸಿದರು. ಪೂಜಾ ಕಾರ್ಯಕ್ರಮದ ಬಳಿಕ ತಮ್ಮ ಮಂಡಿಯ ಕಾರ್ಮಿಕರಿಗೆ ಬಟ್ಟೆ ಮತ್ತು ಸಿಹಿ ವಿತರಣೆ ಮಾಡಿ ಅವರೊಂದಿಗೆ ಹಬ್ಬದ ಸಂಭ್ರಮವನ್ನು ಹಂಚಿಕೊಂಡರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಸುರೇಶ್, ನಾನು ಒಬ್ಬ ಸಣ್ಣ ವ್ಯಾಪಾರಸ್ಥನಾಗಿ ಮಾರುಕಟ್ಟೆಗೆ ಕಾಲಿಟ್ಟಿದ್ದೆ. ದೇವರ ಕೃಪೆ ಹಾಗೂ ಜನರ ಆಶೀರ್ವಾದದಿಂದ ಇಂದು ಇತರರಿಗೆ ಸಹಾಯ ಮಾಡುವ ಹಂತಕ್ಕೆ ತಲುಪಿದ್ದೇನೆ. ಪ್ರತಿ ವರ್ಷ ದಸರಾ ಹಬ್ಬದಂದು ನಮ್ಮೊಂದಿಗೆ ಕೆಲಸ ಮಾಡುವ ಕಾರ್ಮಿಕರಿಗೆ ಬಟ್ಟೆ ಹಾಗೂ ಸಿಹಿ ಹಂಚಿ ಹಬ್ಬವನ್ನು ಅವರೊಂದಿಗೆ ಹರ್ಷೋಲ್ಲಾಸದಿಂದ ಆಚರಿಸುವುದು ನನ್ನ ಸಂಪ್ರದಾಯವಾಗಿದೆ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದರು. ಇನ್ನು ರೈತನೇ ದೇಶದ ಬೆನ್ನೆಲುಬು. ರೈತರು ಚೆನ್ನಾಗಿ ಇದ್ದರೆ ಇಡೀ ಸಮಾಜದ ಬದುಕು ಸುಖಕರವಾಗಿರುತ್ತದೆ. ಈ ಬಾರಿ ದಸರಾ ಅಂಗವಾಗಿ ರೈತರು ಬೆಳೆದ ಬೆಳೆಗಳಿಗೆ ಉತ್ತಮ ಬೆಲೆ ದೊರೆತಿರುವುದು ಸಂತಸದ ವಿಚಾರ. ಜೊತೆಗೆ ಗ್ರಾಹಕರ ಜೇಬಿಗೂ ಹೆಚ್ಚುವರಿ ಭಾರವಾಗದಂತೆ ಬೆಲೆ ಸಮತೋಲನ ಸಾಧನೆಯಾಗಿದೆ. ನವರಾತ್ರಿಯ ಈ 9 ದಿನಗಳಲ್ಲಿ ರೈತರಿಗೂ ಗ್ರಾಹಕರಿಗೂ ಸಂತೋಷದ ನಗುವು ಮೂಡಿರುವುದು ಹಬ್ಬದ ನಿಜವಾದ ಸಾರ್ಥಕತೆ. ದೇವರು ದೇಶದ ಜನರ ಬದುಕನ್ನು ಬಂಗಾರದಂತೆ ಕಂಗೊಳಿಸಲಿ ಎಂದು ಹಾರೈಸಿದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ, PrajaPower news.
ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಈ ಆಯುಧ ಪೂಜೆ ಅಂತ ಹೇಳಿ ನಾವು ವರ್ಷಕ್ಕೂ ಮಾಡ್ತಾ ಇರ್ತಕ್ಕಂಥ ಯಾವುದೇ ಕೆಲಸ ಕಾರ್ಯಗಳು, ಏನೇ ಒಂದು ವಸ್ತು ಆಗಿರ್ಬೋದು, ಒಂದು ವಾಹನ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಪೂಜೆ ಮಾಡಿ ವಿಜೃಂಭಣೆಯಿಂದ ಆಚರಿಸ್ತಕ್ಕಂಥ ಇದೊಂದು ಹಬ್ಬ. ನಾನು ಸುಮಾರು ಒಂದು 35 ವರ್ಷದಿಂದ ನಮ್ಮ APMC ಯಾರ್ಡ್ಗೆ ಬಂದೆ. ನಾನು ಸುಮಾರು ನಮ್ಮ ಯಜಮಾನರಾದ ಶ್ರೀನಿವಾಸ ದೇವರ ಹತ್ರ ಕೆಲಸ ಬಂದೆ. ಅವರು ನಮ್ಮ ದಸರಾ ಹಬ್ಬಕ್ಕೆ ಬರ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮ್ಗೊಂದು ಜೊತೆ ಬಟ್ಟೆ ಕೊಡ್ತಾರೆ ಅನ್ನೋದು ಒಂದು ಆನಂದ ಆಗ್ತಾ ಇತ್ತು. ನಮ್ಮ ಯಜಮಾನ್ರು ನಂಗೆ ಬಟ್ಟೆ ಕೊಡ್ತಾರೆ ಹಬ್ಬಕ್ಕೆ ಹಬ್ಬಕ್ಕೆ ಅಂತ. ತದನಂತರ ನಾವು ಓನರ್ ಆದ್ವಿ. ನಾವು ಇಲ್ಲಿ ದಲ್ಲಾಳರಾಗಿ ಕೆಲಸ ಮಾಡೋಕ್ಕಿದ್ವಿ. ಸುಮಾರು ಒಂದು 25 ವರ್ಷದಿಂದ ನಾವು ದಲ್ಲಾಳರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ನಾವಿವಾಗ ಆ ದೇವ್ರ ಕೃಪೆ, ಆ ಚಾಮುಂಡೇಶ್ವರಿ ಕೃಪೆ, ದುರ್ಗಾದೇವಿ ಕೃಪೆ, ನಾವು ಈ ದಸರಾ ಪೂಜೆನ ಮಾಡಿ ನಾವೊಬ್ಬರು ಬಟ್ಟೆ ಕೊಡೋರಾಗಿದ್ದೀವಿ. ನಾವು ಕೊಡ್ಸ್ಕೊಂತ ಇದ್ದವರು ಇವತ್ತೊಂದು ಜೊತೆ ಬಟ್ಟೆ ಕೊಡೋರಾಗಿದ್ದೀವಿ. ಆ ಆನಂದ ಹೇಳ್ಕೊಳಕ್ಕಾಗದು, ಆ ರೀತಿ ಆಗ್ತೈತೆ. ನಾವು ಇಲ್ಲಿ ನಮ್ಮ ದಸರಾ ಹಬ್ಬದ ವಿಶೇಷ ನಮ್ಮ ಅಂಗಡಿಯಲ್ಲಿರ್ತಕ್ಕಂಥ ಎಲ್ರಿಗೂ ವಿಶೇಷವಾಗಿ ನಮ್ಮ ಅಮ್ಮಾಲ್ರಾಗ್ಬೋದು, ಇನ್ನೊಬ್ರಾಗ್ಬೋದು, ಎಲ್ರಿಗೂ ಬಟ್ಟೆ ಕೊಡ್ತೀವಿ, ಟಿಫನ್ ಕೊಡ್ತೀವಿ, ಊಟ ಕೊಡ್ತೀವಿ. ಅವ್ರಿಗೆ ವರ್ಷದ್ದಕ್ಕೂ ಮಾಡಿರ್ತಕ್ಕಂಥ ಸೇವೆಗೆ ಏನೋ ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡ್ತೀವಿ. ಅದರಿಂದ ನಾವು ಈ ಹಬ್ಬನ ನಮಗೆ ಒಂದು ತಿಂಗಳ ಮುಂಚೆನೇ ಎಲ್ಲ ಇದು ಮಾಡ್ಕೊಂಡು ನಾವು ಆಚರಣೆ ಮಾಡ್ತೀವಿ. ನಮ್ಮ ಕೆಲಸದವರಿಗೆ ಬಟ್ಟೆ ಕೊಡ್ತೀವಿ. ವಿಶೇಷವಾಗಿ ಬಟ್ಟೆ ಕೊಟ್ಟು ಅವ್ರ ಜೊತೆ ಕಾಣಿಕೆಯನ್ನ ನಮ್ಮ ಕೈಲಾದಷ್ಟು ಕಾಣಿಕೆ ಕೊಟ್ಟು ಎಲ್ರಿಗೂ ಟಿಫನ್ ವ್ಯವಸ್ಥೆ ಮಾಡ್ತೀವಿ. ಟಿಫನ್ ವ್ಯವಸ್ಥೆ ಮಾಡಿ ಎಲ್ಲರೂ ಎಷ್ಟು ಜನ ಬರ್ಬೋದು, ಟಿಫನ್ ವ್ಯವಸ್ಥೆ ಮಾಡ್ತೀವಿ.
ಆಮದು ರಫ್ತು ಹೆಂಗಿತ್ತು?
ಈ ಹಬ್ಬದ ವಿಶೇಷ, ಈ ನವಮಿ 9 ದಿನಾನು ವಿಶೇಷವಾಗಿ ಎಲ್ಲ ಬೆಲೆ ಜಾಸ್ತಿ ಇತ್ತು. ಯಾಕೆ ಅಂದರೆ ಪೂಜೆಗಳು ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆಗಳು ನಡೀತಾ ಇರ್ತೈತೆ ರಾಜ್ಯದಲ್ಲೆಲ್ಲ. ಅದರಿಂದ ಎಲ್ಲ ಬೆಲೆ ಜಾಸ್ತಿ ಇತ್ತು. ಸೌತೆಕಾಯಿ 300-400 ರೂಪಾಯಿ ಇರ್ತಕ್ಕಂಥದ್ದು 700 ರೂಪಾಯಿ ಆಯಿತು, 600-700 ಆಯಿತು. ಕ್ಯಾರೆಟ್ 15-20 ಇರೋದು 30 ರೂಪಾಯಿ ಆಯಿತು. ಬೀನ್ಸ್ ಹುರುಳಿಕಾಯಿ 30 ರೂಪಾಯಿ ಇರೋದು 50 ರೂಪಾಯಿ ಆಯಿತು. ಎಲ್ಲ ಬೆಲೆನೂ ಕೆಜಿ ಮೇಲೆ 15ರಿಂದ 20 ರೂಪಾಯಿ ದಸರಾ ಅಂಗವಾಗಿ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಬಂದಿದ್ಯಾ ಅಂತ?
ರೈತರಿಗೆ ವಿಶೇಷವಾಗಿ ನಮ್ಮ ರಾಜ್ಯದ ನಮಗೆ ಎಲ್ರಿಗೂ ಒಂದು ಬೆನ್ನೆಲುಬು ಅಂದ್ರೆ, ಒಂದು ಪಿಲ್ಲರ್ ಅಂದ್ರೆ ರೈತ. ಆ ರೈತ ನಗ್ನಗ್ತಾ ಅವನೇ ಅಂತ ಹೇಳಂದ್ರೆ ನೀವು, ನಾವು, ಕಾರ್ಮಿಕರು ಎಲ್ಲರೂ ಸಂತೋಷವಾಗಿರ್ತೀವಿ. ಆದ್ರೆ ಗ್ರಾಹಕರಿಗೂ ಹೊಡೆತ ಬೀಳಬಾರ್ದು, ಅವ್ರಿಗೂ ಒಂದು ಲಿಮಿಟ್ ಆಗಿ ಬೆಲೆ ಇರಬೇಕು. ಅತಿ ಹೆಚ್ಚಾಗ್ಬಿಡೋದು, 100 ರೂಪಾಯಿ ಕೆಜಿ ಆಗ್ಬಿಡೋದು ಬೇಡ, 20 ರೂಪಾಯಿ ಕೆಜಿ ಆಗ್ಬಿಡೋದು ಬೇಡ. ಒಂದು ಮಧ್ಯದ ವರ್ಗದಲ್ಲಿ ಬೆಲೆ ಇದ್ರೆ ನಮ್ಮ ಗ್ರಾಹಕರಿಗೆ, ರೈತರಿಗೆ ಎಲ್ಲ ಚೆನ್ನಾಗಿರ್ತೈತೆ. ವರ್ಷದ್ದಕ್ಕೂ ನಮ್ಮ ರೈತರನ್ನ ಕಾಪಾಡಲಿ, ನಮ್ಮ ವರ್ತಕರು ಎಲ್ಲರೂ, ನಮ್ಮ ದಲ್ಲಾಳರಾಗ್ಬೋದು, ನಮ್ಮ ಹಮಾಲರಾಗ್ಬೋದು, ಎಲ್ಲರನ್ನೂ ಕಾಪಾಡಲಿ ಅಂತೇಳಿ ಹಬ್ಬದ ದಿನ.